ಇವತ್ತು ಮಿಸ್ಟರ್ ರಾಜ ಅವರು ಒಂದು ಎನ್ ಜಿ ಒವನ್ನು ನಡೆಸ್ತಾ ಇದ್ದಾರೆ ಹೋಮ್ ಆಫ್ ಹೋಫ್ ಅಂತ ಹೇಳ್ಬಿಟ್ಟು ಈ ಎನ್ ಜಿ ಒದಲ್ಲಿ ಹೆಚ್ಚುವರಿ ಕಟ್ಟಡಗಳನ್ನು ಉದ್ಘಾಟಿಸಲಿಕ್ಕೆ ಇವತ್ತು ನನಗೆ ತುಂಬ ಖುಷಿ ಆಗ್ತಾ ಇದೆ ಇವತ್ತು ಅನಾಥ ಮಕ್ಕಳಿರ್ಬೋದು ಅನಾಥರಿರ್ಬೋದು ಅದೇ ರೀತಿ ವೀಸಾ ಪಾಸ್ಪೋರ್ಟ್ ಇಲ್ದಿರ್ತಕ್ಕಂತಹ ವಿದೇಶಿಯರ್ ಇರ್ಬೋದು ಅಥವಾ ಭಿಕ್ಷುಕರಿರ್ಬೋದು ನಿರ್ಗತಿಕರಿರ್ಬೋದು ಸಮಾಜದಲ್ಲಿ ಒಂದು ಏನು ನಿರ್ಲಕ್ಷ್ಯಕ್ಕೆ ಒಳಗಾದಂತಹ ಜನರಿಗೆ ಇವರು ಬಹಳ ವರ್ಷಗಳಿಂದ ಒಂದು ಅನ್ನದಾತವನ್ನು ಒಂದು ಆಶ್ರಯವನ್ನು ಕೊಡ್ತಾ ಬಂದಿದ್ದಾರೆ ಇವರಿಗೆ ಎಲ್ಲ ರೀತಿಯಿಂದ ಕೂಡ ಒಳ್ಳೆಯದಾಗಲಿ ಅದೇ ರೀತಿ ಇವರಿಂದ ನಮ್ಮ ಸಮಾಜಕ್ಕೆ ಇನ್ನೂ ಕೂಡ ಹೆಚ್ಚಿನ ಸೇವೆ ಲಭಿಸುವಂತಾಗಲಿ ಅಂತ ನಾನಿವತ್ತು ನಮ್ಮ ಪೊಲೀಸ್ ಇಲಾಖೆ ಪರವಾಗಿ ಆಶಿಸ್ತೇನೆ ಅದೇ ರೀತಿ ನಮ್ಮ ಪೊಲೀಸ್ ಇಲಾಖೆ ಇರ್ಬೋದು ಸರ್ಕಾರದ ವತಿಯಿಂದ ಈ ಒಂದು ಸಮಾಜಕ್ಕೆ ಕೆಲಸ ಮಾಡ್ತಿರ್ತಕ್ಕಂತಹ ಯಾವುದೇ ಇಲಾಖೆಗಳಿರ್ಬೋದು ಎಲ್ಲರೂ ಕೂಡ ಸಂಪೂರ್ಣ ಸಹಕಾರ ಅವರ ಉತ್ತಮ ಕೆಲಸಗಳಿಗೆ ಸದಾ ಟ್ವೆಂಟಿ ಫೋರ್ ಇಂಟು ಸೆವೆನ್ ರೀತಿಯಲ್ಲಿ ಇರುತ್ತೆ ನಮ್ಮ ಪೊಲೀಸ್ ಇಲಾಖೆಯಿಂದ ಎಲ್ಲ ರೀತಿಯ ಸಲಹೆ ಸಹಕಾರಗಳನ್ನು ಅವರಿಗೆ ನಾವು ಈ ಸಂದರ್ಭದಲ್ಲಿ ಕೊಟ್ಟಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೂ ಕೂಡ ನನಗೆ ತುಂಬ ಸಂತೋಷ ಆಗುತ್ತೆ ಇವತ್ತು ಏನು ಹೊಸ ಕಟ್ಟಡವನ್ನು ಉದ್ಘಾಟನೆ ಮಾಡಿದರೆ ಇವತ್ತೇನು ಇನ್ನೂ ಹೆಚ್ಚಿನ ಅನಾಥರು ಅಥವಾ ವಿದೇಶಿಯಲ್ಲಿರ್ಬೋದು ಅಥವಾ ಅನಾಥ ಮಕ್ಕಳಿರ್ಬೋದು ಎಲ್ಲರಿಗೂ ಇರ್ಬೋದು ಇವತ್ತು ಕೆಪಾಸಿಟಿ ಎಷ್ಟು ಜಾಸ್ತಿ ಆಗಿದೆ ಈಗ ಟೋಟ್ಲಿ ನೈನ್ ಹಂಡ್ರೆಡ್ ನೈನ್ ಹಂಡ್ರೆಡ್ ಇದ್ದಾರೆ ಇನ್ನೂ ಕೂಡ ಒಂದೂವರೆ ಸಾವಿರಕ್ಕೂ ಹೆಚ್ಚು ಜನ ಅಟ್ ಎ ಟೈಮ್ ಏಕಕಾಲದಲ್ಲಿ ಆಶ್ರಯವನ್ನು ಪಡ್ಕೊಳ್ತಕ್ಕಂತಹ ವಿಷನ್ ಬಂದು ಬೇರೆ ಅನಾಥರು ನಿರಾಶ್ರಿತರಿಗಾಗಿ ಮಾಡ್ತಾ ಇದೆ ಇಷ್ಟು ವರ್ಷ ಆಮೇಲೆ ಹೊರ ದೇಶದಿಂದ ಇಲ್ಲಿಗಲೇ ಇರೋರು ಎಲ್ಲ ನಮ್ಮ ಪೊಲೀಸ್ ಇಲಾಖೆಯಿಂದ ಬಂದು ಬಿಡ್ತಾ ಇದ್ರು ಆಮೇಲೆ ಆಫ್ರಿಕನ್ಸು ಬಾಂಗ್ಲಾದೇಶ್ನವರು ಇಲ್ಲ ಇವ್ರಲ್ಲಿ ಇರೋದ್ರಿಂದ ಕೆಲವು ಚಟುವಟಿಕೆ ನಡೆಯೋದ್ರಿಂದ ನಮ್ಮ ಯಂಗ್ಸ್ಟರ್ ಅವ್ರು ಆಳ ಹೋಗಬಾರ್ದು ನಮ್ಮ ದೇಶ ಜನ ಆಳ ಹೋಗ್ಬಾರ್ದು ಅದರಿಂದ ಅವ್ರಿಗಾಗಿ ಖಂಡಿತ ನಾನು ಹೇಳ್ದೆ ಸರ್ಕಾರಗೆ ಐ ವಿಲ್ ಸಪೋರ್ಟ್ ಫಾರ್ ದಿಸ್ ಪ್ರಾಜೆಕ್ಟ್ ನಾವು ಬಿಲ್ಡಿಂಗ್ ಕೊಡ್ತೀವಿ ಇಂಥವ್ರು ಎಂಥ ಎಷ್ಟು ಜನ ಇದ್ದರೆ ಹೊರದೇಶವರು ಎಷ್ಟು ಜನ ಕಡೆ ಬರಲಿ ನಾನು ಸಪೋರ್ಟ್ ಮಾಡ್ತೀನಿ ಅವ್ರಿಗೆ ಇಲ್ಲಿಂದ ಡಿಪೋರ್ಟ್ ಮಾಡಿ ಆಲ್ರೆಡಿ ಮುನ್ನೂರು ಎಂಬತ್ತು ಜನ ನಾವು ಡಿಪೋರ್ಟ್ ಮಾಡಿದ್ದೀವಿ ಸುಮಾರು ಎರಡು ವರ್ಷದಲ್ಲಿ ಒಂದು ವೇಳೆ ಒಂದು ಒನ್ ಇಯರ್ ಪ್ರಾಜೆಕ್ಟ್ ಮಾಡಿದ್ರೆ ನೆಕ್ಸ್ಟು ಒನ್ ಇಯರಲ್ಲಿ ತೌಸಂಡ್ ಪೀಪಲ್ ನಾವು ಇಲ್ಲಿಂದ ಆಚೆ ಕಲಿಸೋಕ್ಕೆ ನಾವು ಪ್ಲ್ಯಾನ್ ಇದ್ದೀವಿ ಡೆಫಿನೆಟ್ಲಿ ಸರ್ಕಾರ ನನ್ನ ಜೊತೆಗಿರ್ತದೆ ನಾನು ಸರ್ಕಾರದ ಜೊತೆಗೆ ಯಾವಾಗಲೂ ಇರ್ತೀನಿ ಥ್ಯಾಂಕ್ ಯು ಸರ್ಬೇಕು ಅಂತ ಸ್ಫೂರ್ತಿ ಸರ್ ಯಾವ ರೀತಿ ಸ್ಫೂರ್ತಿ ಅಂದರೆ ಇಲ್ಲ ಅದು ಬೇರೆ ಕಡೆ ಎಲ್ಲ ಹಾಕಿದ್ರು ಆಫ್ರಿಕನ್ಸ್ ಎಲ್ಲ ಅದು ತುಂಬ ಗಲಾಟೆ ಎಲ್ಲ ಮಾಡಿದ್ರು ನಮ್ಮ ಕಡೆ ನಮಗೆ ತುಂಬ ಕೋಪರೇಟ್ ಮಾಡಿದ್ರು ಅವರು ಆಫ್ರಿಕೆನ್ಸ್ ತುಂಬ ಕೂಲಾಗಿರ್ತಾರೆ ನಮ್ಮ ಹತ್ರ ತುಂಬ ಪೇಷಂಟ್ ಆಗಿರ್ತಾರೆ ಆಮೇಲೆ ಸ್ಟೆಪ್ ಬೈ ಸ್ಟೆಪ್ ಬೈ ಮಾಡ್ತಾ ಇದ್ವಿ ಆಮೇಲೆ ಈಗ ಈಗ ಪ್ರೆಸೆಂಟ್ ಬಂದು ಎಂಬತ್ತು ಜನ ಎಂಬತ್ತೆಂಟು ಜನ ಇಟ್ಕೊಂಡಿದ್ದೀವಿ ಈಗ ನಾಳೆ ಏಳು ಜನ ಹೋಗ್ತಾರೆ ಆ ಥರ ಐ ವಾಂಟು ದ ಹ್ಯಾಂಡ್ಸ್ ವಿತ್ ದ ಗೌರ್ಮೆಂಟ್ ಗೌರ್ಮೆಂಟ್ ಪೊಲೀಸ್ ಇಲಾಖೆಯಿಂದ ಸಪೋರ್ಟ್ ಸಿಕ್ತಿದ್ದೀರಲ್ಲ ಹಂಡ್ರೆಡ್ ಪರ್ಸೆಂಟ್ ನಮ್ಮ ಕೊತ್ತನೂರು ಪೊಲೀಸ್ ಸಾಹೇಬರು ಇನ್ಸ್ಪೆಕ್ಟರ್ ಸಾಹೇಬ್ರೆ ತುಂಬ ಹೆಲ್ಪ್ ಮಾಡ್ತಾರೆ ಎಲ್ಲ ಕಡೆಯಿಂದ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಯಾವುದು ಕೊರತೆ ಆಗಲ್ಲ ದೇ ಸಪೋರ್ಟಿಂಗ್ ಸಪೋರ್ಟಿಗೆ ಮೀ ಹಂಡ್ರೆಡ್ ಹಂಡ್ರೆಡ್ ಟು ಹಂಡ್ರೆಡ್ ನನಗೆ ತುಂಬ ಸಪೋರ್ಟ್ ಮಾಡ್ತಾರೆ ನನ್ನ ಹೆಸರು ನಾನು ಈ ಮಣ್ಣಿನ ಮಗ ಆಟೋ ರಾಜ ಅಂದರೆ ಎಲ್ಲರಿಗೂ ಖುಷಿಯಾಗುತ್ತಿದೆ ಬಿಕಾಸ್ ನಾನು ಇಲ್ಲಿಯೇ ಹುಟ್ಟಿ